ನಾಟಿ ಹಸು ಸಾಕಿದ್ರೆ ಹಾಲ್ಗೋಸ್ಕರ ನಾವು ಸಾಕಬಾರ್ದು, ಆರೋಗ್ಯ ದೃಷ್ಟಿಯಿಂದ ಬೇಕು ನಮ್ಗೆ. ಜೀವಾಮೃತ ಮಾಡಬೇಕು, ಗೋಮೂತ್ರ ಬೇಕೇ ಬೇಕು. ಮನೆ ತೊಳಿಬೇಕಾದ್ರೆ, ಬೆರಣಿ ತಟ್ಟಬೇಕಾದ್ರೆ ಎಲ್ಲ ಬೇಕೇ ಬೇಕಲ್ಲ. ಮುಂಚೆ ಏನು HF ಹಸುಗಳಿದ್ವಾ? ಎಮ್ಮೆಗಳು ನಾಟಿ ಹಸುಗಳೇ ಇದ್ದಿದ್ದು. ಸಂಪತ್ಭರಿತ ದೇಶ ಆಗಿತ್ತು ನಮ್ಮದು. ಇಲ್ಲಿಂದ ತುಪ್ಪ, ಕಾಳು ಮೆಣಸು ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದೆ, ಅಲ್ಲಿಂದ ವಜ್ರ ವೈಡೂರ್ಗಳು ತರ್ತಾಯಿದ್ರು. ಅದನ್ನೆಲ್ಲ ಭಾರತದಲ್ಲಿ ಯಾಕೆ ಇಷ್ಟೊಂದು ಸ್ಟ್ರಾಂಗ್ ಆಗಿದ್ದಾರೆ ಅಂದ್ಬಿಟ್ಟು ಅವ್ರು ತಡ್ಕೊಂಡು ಅವರು ತಿಳ್ಕೊಂಡ್ರು. ನಮ್ಮ ನಾಟಿ ಸ್ಥಳಗಳನ್ನೆಲ್ಲ ಹಾಳು ಮಾಡಿದ್ರು ಬ್ರಿಟಿಷ್ನವ್ರು ಬಂದಮೇಲೆ. ಅದಕ್ಕೆ ಮುಂಚೆ ನಮ್ಮ ದೇಶ ಸಂಪತ್ಭರಿತವಾಗಿತ್ತು, ಚೆನ್ನಾಗೇ ಇತ್ತು. ಈಗ ಎಚ್ಚೆತ್ಕೊಂಡಿಲ್ಲ ಅಂದರೆ ನಾವು ಒಂದ್ಸರಿ ಅದೇ ಥರ ಆಗಬೇಕಾಗುತ್ತೆ. ಒಂದು ಮನೆ ಆರೋಗ್ಯವಾಗಿ ಇರಬೇಕಂದ್ರೆ ನಾಟಿ ಹಸುಗಳು ಬೇಕೇ ಬೇಕು. ಈಗ ಇದೆಲ್ಲ 1.5-2 ಲೀಟ್ರ್ ಕರೀತದೆ. ಅದು ಅಮೃತ್ ಮಹಲ್ ಒಂದು 3 ಲೀಟ್ರ್ ತನಕ ಕರೀತದೆ. ಅದು ಒಂದೊಂದು ಟೈಮ್ 1.5 ಲೀಟ್ರ್ ಕರೀತದೆ. ನಾವು ಕರುಗೆ ಜಾಸ್ತಿ ಬಿಟ್ಬಿಡ್ತೀವಿ. ನಾವು ಒಂದು ಹೊತ್ತು ಕರ್ಕೊಂಡು ಒಂದು ಬೆಳಗ್ಗೆ ಸಾಯಂಕಾಲ ಒಂದು ಅರ್ಧ ಅರ್ಧ ಲೀಟ್ರ್ ಕರ್ಕೊಂತೀವಿ ಅಷ್ಟೇ. ಉಳ್ದಿದ್ದೆಲ್ಲ ಕರುಗೆ ಬಿಟ್ಬಿಡ್ತೀವಿ. ಮನೆಗೆ ಮಾತ್ರ ಎಷ್ಟು ಬೇಕು ಅಷ್ಟು ಮಾತ್ರ ಕರ್ಕೊತೀವಿ ಅಷ್ಟೇ, ಉಳಿದೆಲ್ಲ ಕರುಕ್ಕೆ. ನಮ್ಮ ತೋಟದಿಂದ ಕೆಳಗಡೆ ಜಮೀನಿದೆ ಖಾಲಿದು, ಅಲ್ಲಿ ಮೇಯ್ಸಕ್ಕೆ ಬಿಡ್ತೀವಿ. ಇವತ್ತು ಮಾತ್ರ ಅದು ಕರು ಆಗ್ತಲ್ಲ, ಇಲ್ಲಿ ಮನೆ ಹತ್ರ ಇದೆ. ಕರುಗಳೆಲ್ಲ ಮನೆಗೆ ಓಡಾಡ್ತವೆ. ಹಾಲು ಬೇಕಲ್ಲ, ಹಿಂದೆಯಿಂದ ನಮ್ಮ ಮನೆಗಳಲ್ಲಿ ಅದೇ ಅದು. ಈಗ ಅದನ್ನು ಮಾರಬೇಕು ಅಂತ ಇದ್ದೀವಿ, ಯಾಕೆ ಸುಧಾರ್ಸೋಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ. ಮೇವು ಬೇಕು, ಜಾಸ್ತಿ ಬೇಕು, ಖರ್ಚು ಅಷ್ಟೇ ಬರ್ತಾ ಇದೆ. ಸುಮ್ಮನೆ ಜನ ನಮ್ಮ ಹೇಳೋಕೆ ಹೋಗ್ತಾ ಇಲ್ಲ ಅಷ್ಟೇ. ಹಿಂಡಿ ಬೂಸ ಎಲ್ಲ ಅದಕ್ಕೆ ತಕ್ಕಂಗೆ ಕೊಡಬೇಕು.